Hello everyone, welcome back to my channel. Please ಯಾರೆಲ್ಲ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಇವತ್ತು ನಾನು ನಿಮಗೊಂದು ರೆಸಿಪಿ ತಿಳಿಸ್ಕೊಡೋಣ ಅಂತೇಳಿ ವಿಡಿಯೋ ಮಾಡಿದ್ದೀನಿ. ಇಷ್ಟ ಆದವರು ಲೈಕ್ ಮಾಡಿ. ಆದಷ್ಟು ಎಲ್ರಿಗೂ ಕೂಡ ಪಲಾವು, ಬಿರಿಯಾನಿ ಇದೆಲ್ಲ ತುಂಬ ಇಷ್ಟ ಆಗುತ್ತಲ್ವ? ನಾನ್ ವೆಜ್ ಅಂದ್ರೇ ಎಲ್ರಿಗೂ ಇಷ್ಟ. ನಾವು ಸಿಂಪಲಾಗಿ ನನ್ನ ತಮ್ಮನ ಬರ್ಡೇ ಇತ್ತು ಅಂತೇಳಿ ಗ್ರೀನ್ ಕಲರ್ ಪಲಾವ್ ಮಾಡೋಣ ಅಂತೇಳಿ ಮಾಡಿದ್ವಿ. ಅದನ್ನು ಒಂದು ರೆಸಿಪಿ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇಷ್ಟ ಆದವರು ಲೈಕ್ ಮಾಡಿ. ಮೊದಲು ರೆಸಿಪಿ ಮಾಡೋದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ, ಹಾಗೆ ಬೆಳ್ಳುಳ್ಳಿ, ಶುಂಠಿ, ಟೊಮ್ಯಾಟೊ, ಚಕ್ಕೆ, ಲವಂಗನ ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ಪೇಸ್ಟ್ ಮಾಡಿ ಇಟ್ಕೋತೀನಿ. ಅಂದರೆ ಇಲ್ಲಿ ಎಲ್ಲ ಮಾಡ್ತಾಯಿರೋದು ನಮ್ಮಮ್ಮ, ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ಪೇಸ್ಟ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟು ನೀವು ಕುಕ್ಕರ್ಗೆ ಒಂದು ಸ್ವಲ್ಪ ಆಯಿಲು, ಹಾಗೆ ಮೆಂತ್ಯ ಸೊಪ್ಪನ್ನ, ಅಂದರೆ ಮೆಂತ್ಯ ಸೊಪ್ಪು ಎಲ್ರಿಗೂ ಗೊತ್ತಲ್ವ, ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು ಆಯಿಲಲ್ಲಿ ಹಾಕ್ಕೊಂಡು. ಅದಾದಮೇಲೆ ನೀವು ಪಲಾವ್ ಎಲೆ ಎಲ್ಲ ಹಾಕೋತೀವಿ ಅಂದರೆ ಹಾಕೋಬೋದು. ನಾವು ಚಕ್ಕೆ ಲವಂಗ ಅದೆಲ್ಲ ಏನೂ ಹಾಕಿಲ್ಲ, ಬರೀ ಪಲಾವ್ ಎಲೆನ ಹಾಕೋತೀವಿ ನೋಡಿ. ನೆಕ್ಸ್ಟ್ ಈರುಳ್ಳಿ ಮತ್ತು ಪಲಾವ್ ಎಲೆ ಎರಡನ್ನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಫುಲ್ಲು ರೋಸ್ಟ್ ಆಗಬೇಕು, ಅಲ್ಲಿವರೆಗೂ ಕೂಡ ನೀವು ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ನಾವು ಚಿಕನ್ನ ಹಾಗೆ ಡೈರೆಕ್ಟ್ ಹಾಕಲ್ಲ, ಯಾಕೆಂದರೆ ಅದು ಹಸಿ ಹಸಿ ಇರುತ್ತೆ ಅಂತ ಸಪ್ರೇಟ್ ಅದಕ್ಕೆ ಸಾಲ್ಟು ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ನೀರೆಲ್ಲ ಸುಂಡಿಸ್ಬಿಟ್ಟು ಈ ಥರ ಹಾಕ್ಕೊಂಡು ಅದೇ ಮಸಾಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನೋಡಿ, ನಾನು ರುಬ್ಬಿಟ್ಕೊಂಡಿರೋಂಥ ಪೇಸ್ಟ್ನ ಅಲ್ಲಿಗೆ ಹಾಕೋತಾ ಇದ್ದೀನಿ. ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡಿ ಮೇಲ್ಗಡೆ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಕೂಡ ಉರಿಬೇಕು. ಅಂದರೆ ಚೆನ್ನಾಗಿ ಫ್ರೈ ಮಾಡಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ಇದೇ ಜೊತೆಗೆ ಸ್ವಲ್ಪ ಮೊಸರು ಕೂಡ ನಾನು ಮಿಕ್ಸ್ ಮಾಡಿಕೊಂಡೆ. ಮೊಸರನ್ನ ಒಬ್ಬೊಬ್ಬರು ಸ್ಕಿಪ್ ಮಾಡೋರು ಮಾಡ್ಬೋದು, ಲೆಮನ್ ಹಾಕ್ತೀವಿ ಅಂದರೂ ಹಾಕ್ಬೋದು, ಇದ್ರ ಜೊತೆ ಟೊಮೊಟೊ ಕಟ್ ಮಾಡಿ ಹಾಕೋತೀವಿ ಅಂದರೂ ಕೂಡ ಹಾಕೋಬೋದು. ಹಾಗೆ ನಾನು ಇದನ್ನು 3 ಪಾವು ಅಕ್ಕಿಗೆ ಮಾಡ್ತಾಯಿರೋದು, 1 kg chicken 3 pav ಅಕ್ಕಿ. ಅಲ್ಲಿಗೆ ಅಕ್ಕಿನೂ ಕೂಡ ತೊಳೆದು ಇವಾಗಲೇ ಹಾಕೋಬಿಡ್ತೀನಿ, ಏಕೆಂದರೆ ಅದು ತುಂಬ ಟೇಸ್ಟ್, ಅಂದರೆ ಅದು ಅಕ್ಕಿ ಒಂದೊಂದು ಅಕ್ಕಿಯೂ ಕೂಡ ಟೇಸ್ಟ್ ಇಟ್ಕೊಂಡಿರುತ್ತೆ. ನಾವು ನೀರು ಮಳ್ಳಾದ್ಮೇಲೆ ಹಾಕಿದ್ರೆ ಅಷ್ಟು ಟೇಸ್ಟ್ ಬರೋಲ್ಲ. ನೆಕ್ಸ್ಟು ಗರಂ ಮಸಾಲ ಪುಡಿ ಸ್ವಲ್ಪ ಹಾಕ್ತೀನಿ. ಅದಾದಮೇಲೆ ನಾವು ನಮ್ಗೆ ಎಷ್ಟು ಅಳತೆ ನೀರು ಬೇಕೋ ಅಷ್ಟನ್ನು ನೀರು ಹಾಕ್ಕೊಂಡು, ಯಾವತ್ತೂ ಪಲಾವು ಅಂದರೆ ಬಿರಿಯಾನಿ ಆದರೆ ಸ್ವಲ್ಪ ರೂಢಿಯಾಗಿರಬೇಕು, ಪಲಾವು ಸ್ವಲ್ಪ ಒಂಚೂರು ಒಂಥರ ಮೆತ್ತ ಮೆತ್ತಗಿದ್ರೇ ಚೆಂದ. ಆದ್ದರಿಂದ ಒಂದು ಸ್ವಲ್ಪ ನೀರು ನೋಡಿ ಹಾಕ್ಕೊಬೇಕು. ನೆಕ್ಸ್ಟು ಒಂದೇ ವಿಷಲ್ ಸಾಕು. ಒಂದು ವಿಷಲ್ ಕೂಗ್ಸಾದ್ಮೇಲೆ ನೋಡಿ ಈ ರೀತಿ ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಳ್ಳಿ ಸೈಡ್ ಅಂತಲೇ ಅಂದ್ಕೊಳ್ಳಿ, ಹಳ್ಳೀಲಿ ಮಾಡೋ ಅಂಥ ಪಲಾವ್ ಇದು. ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನಮ್ಮ ಮನೇಲಿದ್ದವ್ರು ಕೂಡ ಹೇಳಿದ್ರು. ನಾನು ಬಿರಿಯಾನಿ ಕೂಡ ಮಾಡ್ತೀನಿ, ಬಟ್ ಇದೆ ಈ ಥರ ಗ್ರೀನ್ ಕಲರ್ ಪಲಾವ್ ಮಾಡೋಣ ಅಂತೇಳಿ ಟ್ರೈ ಮಾಡಿದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಒಂದ್ಸಲಿ ಟ್ರೈ ಮಾಡಿ ಫ್ರೆಂಡ್ಸ್, ಆದಷ್ಟು ನನಗೂ ಕೂಡ ಸಪೋರ್ಟ್ ಮಾಡಿ. ವಾಯ್ಸ್ ರೆಕಾರ್ಡ್ ಮಾಡುವಾಗೆಲ್ಲ ಡಿಸ್ಟರ್ಬ್ ಆಗುತ್ತೆ, ಆದರೂ ಕೂಡ ಮಾಡಿದ್ದೀನಿ. ಆದಷ್ಟು ಏನಾದರೂ ವಾಯ್ಸ್ ಸರಿಯಾಗಿ ಕೇಳಿಸ್ತಾ ಇಲ್ಲ ಅಥವಾ ಬೇರೆ ಏನಾದ್ರು ಸೌಂಡ್ ಬರ್ತಾಯಿದೆ ಅಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. Thank you for watching.